ಗರ್ವ ಅದು ಹೃದಯವನ್ನು ಕತ್ತಲೆಯೊಳಗೆ ಎಳೆಯುತ್ತದೆ, ಆದರೆ ದೀನತೆ ಅದು ದೇವರ ಬೆಳಕಿನತ್ತ ಕರೆದೊಯ್ಯುತ್ತದೆ. ವಾಕ್ಯವು ಈ ರೀತಿ ಹೇಳುತ್ತದೆ, ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ಆದುದರಿಂದ ಇದು ಸ್ಪಷ್ಟ, ಗರ್ವವು ಬಾಗಿಲು ಮುಚ್ಚುತ್ತದೆ, ಆದರೆ ದೀನತೆ ಬಾಗಿಲು ತೆರೆಯುತ್ತದೆ. ಯೇಸು ಕ್ರಿಸ್ತನು ಸ್ವರ್ಗದ ಮಹಿಮೆಯನ್ನು ಬಿಟ್ಟು ದಾಸನ ರೂಪ ತಾಳಿದನು. ಅವನ ಜೀವನವೇ ನಮಗೆ ಹೇಳುತ್ತದೆ, ದೀನತೆ ಎನ್ನುವುದು ದೌರ್ಬಲ್ಯವಲ್ಲ, ಅದು ದೇವರ ಶಕ್ತಿಯ ನಿಜವಾದ ರೂಪ. ದೀನ ಹೃದಯವಿದ್ದಲ್ಲಿ ದೇವರ ಕೃಪೆಯು ಹರಿಯುತ್ತದೆ.